ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ಇಂದು ಮಹಾತ್ಮ ಗಾಂಧಿ ಜಯಂತಿ. ಈ ಜಯಂತಿಯನ್ನ ನಾವು ಚಿಕ್ಕ ಮಕ್ಕಳಿಂದ ಬೆಳೆದಂತ ಸಂದರ್ಭದಲ್ಲಿ ಮಹಾತ್ಮ ಗಾಂಧಿ ತಾತ ಅಂತಾನೆ ನಾವು ಬೆಳೆದಿರೋದು. ಇಂಥ ತಾತ ಅವರ ಜನ್ಮದಿನವನ್ನ ಇವತ್ತು ನಾವು ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಮಾಲಾರ್ಪಣೆ ಮಾಡುವುದರ ಮೂಲಕ ಆಚರಣೆ ಮಾಡಿದ್ದೇವೆ. ಈ ಸಂದರ್ಭದಲ್ಲಿ ಈ ಮೈಸೂರಿನ ಜನತೆಗೆ ಒಂದು ಸಂದೇಶವನ್ನು ರವಾನೆ ಮಾಡಬೇಕಾಗಿದೆ. ಯಾಕೆಂದ್ರೆ ಇವತ್ತು ಸಾಂಸ್ಕೃತಿಕ ನಗರ, ಅರಮನೆಗಳ ನಗರ, ರಾಜರು ಆಳುವಂತ ನಾಡು, ಮತ್ತೆ ನಾಡ ದೇವತೆ ಜಗನ್ಮಾತೆ ಚಾಮುಂಡೇಶ್ವರಿ ನೆಲೆಸಿರ್ತಕ್ಕಂಥ ಇಂಥ ಪವಿತ್ರವಾದಂತ ಕ್ಷೇತ್ರದಲ್ಲಿ ಅನ್ಯಾಯಗಳು, ಅಕ್ರಮಗಳು, ದೌರ್ಜನ್ಯಗಳು, ಅತ್ಯಾಚಾರಗಳು ನಿರಂತರವಾಗಿ ನಡೀತಾ ಇದೆ. ಇದನ್ನ ನೋಡಿ ನಮ್ಮ ಮೈಸೂರು ದೇವತೆ ಕನ್ನಡಿಗರ ಬಳಗ ಸಹಿಸಕ್ಕಾಗ್ತಾ ಇಲ್ಲ. ದಕ್ಷ ಪ್ರಾಮಾಣಿಕ ಅಧಿಕಾರಿಗಳ ಕೊರತೆ ಎದ್ದು ಕಾಣ್ತಾ ಇದೆ. ಭ್ರಷ್ಟಾಚಾರ ಮುಳುಗೋಗಿದೆ ಮೈಸೂರಿನಲ್ಲಿ. ಮೈಸೂರು ಸುತ್ತಮುತ್ತ ಬರೀ ಅಕ್ರಮ, ಅನ್ಯಾಯ, ದೌರ್ಜನ್ಯಗಳು ನಡೀತಾ ಇದೆ. ಭೂ ಅಕ್ರಮ ನಡೀತಾ ಇದೆ. ಕೆರೆ ಕಟ್ಟೆಗಳು ಮುಚ್ಚುತ್ತಾ ಇದ್ದಾರೆ. ಕನ್ನಡ ಶಾಲೆಗಳು ಮುಚ್ಚೋಗ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಮೈಸೂರಿನಲ್ಲಿ ಹತ್ತರಿಂದ ಹದಿನೈದು ಲಕ್ಷ ಜನ ಇದ್ದಾರೆ. ಯಾರು ಸಹ ಅನ್ಯಾಯಗಳನ್ನ ನೋಡ್ಕೊಂಡು, ಅಕ್ರಮಗಳನ್ನ ನೋಡ್ಕೊಂಡು, ಭ್ರಷ್ಟಾಚಾರವನ್ನ ನೋಡ್ಕೊಂಡು, ದೌರ್ಜನ್ಯಗಳನ್ನ ನೋಡ್ಕೊಂಡು ಬದುಕ್ತಾ ಇದ್ದಾರೆ. ಸ್ವಾರ್ಥ ಬದುಕ್ತಾ ಇದ್ದಾರೆ. ಸ್ವಾಭಿಮಾನವನ್ನ ಕಡೆಗಣಿಸಿ, ಸ್ವಾಭಿಮಾನವನ್ನ ಬದಿಗೊತ್ತಿ ಸ್ವಾರ್ಥ ಬದುಕೋದ್ರಿಂದ ಇವತ್ತು ಅನ್ಯಾಯಗಳು, ಅಕ್ರಮಗಳು, ದೌರ್ಜನ್ಯಗಳು ನಿರಂತರವಾಗಿ ನಡೀತಾ ಇದೆ. ಇವತ್ತು ನಮ್ಮ ನಾವು ಜನಪ್ರತಿನಿಧಿಗಳು ನೆಲ ಜಲ ಭಾಷೆಗಾಗಿ ಹೋರಾಟ ಮಾಡ್ತಾ ಇಲ್ಲ, ನೊಂದವ್ರ ಪರ ಹೋರಾಟ ಮಾಡ್ತಾ ಇಲ್ಲ, ಕಾನೂನು ಸುವ್ಯವಸ್ಥೆ ಕಾಪಾಡ್ತಾ ಇಲ್ಲ. ಕಾನೂನು ಸುವ್ಯವಸ್ಥೆಯನ್ನ ಇವತ್ತು ರಾಜಕಾರಣಿಗಳೇ ಹಾಳು ಮಾಡ್ತಾ ಇದ್ದಾರೆ. ಸಂವಿಧಾನವನ್ನ ತಿರುಚ್ತಾ ಇದ್ದಾರೆ, ಸಂವಿಧಾನವನ್ನ ಹಾಳು ಮಾಡ್ತಾ ಇದ್ದಾರೆ, ಸಂವಿಧಾನವನ್ನ ಕಡೆಗಣಿಸ್ತಾ ಇದ್ದಾರೆ, ರಾಜರೋಷವಾಗಿ ಅಕ್ರಮ ಮಾಡ್ತಾ ಇದ್ದಾರೆ, ದೌರ್ಜನ್ಯಗಳು ಮಾಡ್ತಾ ಇದ್ದಾರೆ, ಅತ್ಯಾಚಾರಗಳು ಮಾಡ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ಯುವಕ ಯುವತಿಯರು ರಾಜಕಾರಣಿಗಳ ಗುಲಾಮರಾಗಿರ್ತಾರೆ ಹೊರತು ಸ್ವಾಭಿಮಾನದಿಂದ ಹೋರಾಟಕ್ಕೆ ಇಳಿತಾ ಇಲ್ಲ. ಇವತ್ತು ಅನ್ಯಾಯಗಳು, ಅಕ್ರಮಗಳ ನೋಡ್ಕೊಂಡು ಸ್ವಾಭಿಮಾನವನ್ನ ಬದಿಗೊತ್ತಿ ಸ್ವಾರ್ಥಕ್ಕೆ ಬದುಕೋದ್ರಿಂದ ಅನ್ಯಾಯಗಳು ಎಗ್ಗಿಲ್ಲದೆ ನಡೀತಾ ಇದೆ. ಇಂಥ ಅನ್ಯಾಯಗಳನ್ನ ಎದುರಿಸಬೇಕು ಅಂದ್ರೆ ಈ ನಾಡಿನ ಜನ ಜಾತೀಯತೆ ಮೊದಲು ಬಿಡಬೇಕು, ಹುಚ್ಚು ಅಭಿಮಾನವನ್ನ ಮೊದಲು ಬಿಡಬೇಕು. ಜಾತಿ ಅಭಿಮಾನವನ್ನ ಬಿಟ್ಟು, ಹುಚ್ಚು ಅಭಿಮಾನವನ್ನು ಬಿಟ್ಟು ಸ್ವಾಭಿಮಾನದಿಂದ ಬದುಕಿದ್ರೆ ಮಾತ್ರ ನಿಮಗೆ ಉಳಿಗಾಲ. ನೀವು ನೆಮ್ಮದಿಯಾಗಿ ಜೀವನ ಮಾಡ್ಬೇಕು ಅಂದ್ರೆ, ನಿಮ್ಮ ಮಕ್ಕಳು ನೆಮ್ಮದಿಯಾಗಿ ಜೀವನ ಮಾಡ್ಬೇಕು ಅಂದ್ರೆ, ಇವತ್ತು ನಡೆಯೋ ಅನ್ಯಾಯ, ಅಕ್ರಮ, ದೌರ್ಜನ್ಯಗಳನ್ನ ತಡೆ ಹಿಡಿಬೇಕು ಅಂದ್ರೆ ನೀವು ಹೋರಾಟಕ್ಕೆ ಇಳಿಬೇಕು. ಕನ್ನಡ ಪರ ಸಂಘಟನೆಗಳು ಬಲಿಷ್ಠವಾಗ್ಬೇಕು, ಸಂಘ ಸಂಸ್ಥೆಗಳು ಬಲಿಷ್ಠವಾಗ್ಬೇಕು ಅಂತ ಮೈಸೂರು ದೇವಂತ ಕನ್ನಡಿಗರ ಬಳಗದಿಂದ ಈ ಸಮಸ್ತ ಮೈಸೂರಿನ ಜನತೆಗೆ ಎಚ್ಚರಿಕೆ ಕೊಡುವುದರ ಮೂಲಕ ಆಗ್ರಹಿಸ್ತಾ ಇದ್ದೇವೆ. ಜೈ ಕನ್ನಡಾಂಬೆಗೆ, ಜೈ ಕನ್ನಡ ಮಾತೆಗೆ, ಜಗನ್ಮಾತೆ ಚಾಮುಂಡೇಶ್ವರಿಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ನಮಸ್ಕಾರ, ಧನ್ಯವಾದಗಳು.